ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ರಿಜಿಸ್ಟರ್ಡ್ ದಾವಣಗೆರೆ ಜಿಲ್ಲೆ ಜಗಳೂರು ಶಾಖೆಯ ಪೌರ ನೌಕರರ ಸಂಘದ ವತಿಯಿಂದ ಜಗಳೂರು ಪಟ್ಟಣದ ಪಟ್ಟಣ ಪಂಚಾಯತಿ ಮುಂಭಾಗದಲ್ಲಿ ವಿವಿಧ ಬೇಡಿಕೆಗಳನ್ನು ಉದ್ದೇಶಿಸಿ ಅನಿರ್ದಿಷ್ಟ ಅವಧಿ ಮುಷ್ಕರ ಹಮ್ಮಿಕೊಳ್ಳಲಾಯಿತು. ಅನಿರ್ದಿಷ್ಟ ಅವಧಿ ಮುಷ್ಕರ ಉದ್ದೇಶವೇನೆಂದರೆ, ಪೌರ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರೆಂದು ಘೋಷಿಸುವುದು, ಸರ್ಕಾರಿ ನೌಕರರಿಗೆ ದೊರಕುತ್ತಿರುವ ಸವಲತ್ತುಗಳಾದ ಕೆಜೆಡಿ, ಜಿಪಿಎಫ್, ಜ್ಯೋತಿ ಸಂಜೀವಿನಿ ಹಾಗೂ ರಾಜ್ಯದಾದ್ಯಂತ ನಗರ ಸಂಸ್ಥೆಗಳಲ್ಲಿ ಸುಮಾರು 20-25 ವರ್ಷಗಳಿಂದ ಹೊರಗುತ್ತಿಗೆ ಆಧಾರದ ಮೇಲೆ ದುಡಿಯುತ್ತಿರುವ ವಾಟರ್ ಮ್ಯಾನ್, ಕಂಪ್ಯೂಟರ್ ಆಪರೇಟರ್, ವಾಹನ ಚಾಲಕರು, ಬೀದಿ ನಿರ್ವಹಣೆ ಕಾರ್ಮಿಕರು, ಲೋಡ್ಸ್, ಕ್ಲೀನರ್ಸ್, ಹೆಲ್ಪರ್ಸ್, ಇನ್ನು ಅನೇಕ ವೃಂದದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾರ್ಮಿಕರನ್ನು ಗುತ್ತಿಗೆ ಪದ್ಧತಿಯನ್ನು ಮುಕ್ತಗೊಳಿಸಬೇಕೆಂದು ಮನವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಗಳೂರು ಶಾಖೆಯ ಪೌರನೌಕರ ಸಂಘದ ಅಧ್ಯಕ್ಷರಾದ ಚಿನ್ನಪ್ಪ, ಕಾರ್ಯದರ್ಶಿಗಳಾದ ಅಣ್ಣಪ್ಪ, ಗೌರವ ಅಧ್ಯಕ್ಷರಾದ ಬಸವರಾಜಪ್ಪ, ನೂರುಲ್ಲಾ ಶರೀಫ್, ರಾಜ್ಯ ಪರಿಷತ್ ಸದಸ್ಯರಾದ ಆರ್ ನಾಗರಾಜ್, ಉಪಾಧ್ಯಕ್ಷರಾದ ತಿಪ್ಪೇಸ್ವಾಮಿ, ಖಜಾಂಚಿಗಳಾದ ಸೋಮಶೇಖರ್, ಆರೋಗ್ಯ ನಿರೀಕ್ಷಕರಾದ ಪ್ರಶಾಂತ್, ಕಾನೂನು ಸಲಹೆಗಾರರಾದ ಬಿಎಚ್ಎಂ ನಾಯಕ್, ಜಿಲ್ಲಾ ನಿರ್ದೇಶಕರಾದ ಆರ್ಐ ಮೊಯ್ದೀನ್, ಡ್ರೈವರ್ ಅಬ್ದುಲ್ ಶೇಖ್ ಜಿಲಾನ್, ಸಂಘಟನಾ ಕಾರ್ಯದರ್ಶಿಗಳಾದ ಪರಶುರಾಮ್, ಕೋತಪ್ಪ, ಮಲ್ಲೇಶಪ್ಪ, ರಾಜೇಶ್ ಕುಮಾರ್, ನಿರ್ದೇಶಕರಾದ ಪರಸಪ್ಪ, ಶಿವಣ್ಣ, ಡ್ರೈವರ್ ನೂರ್ ಅಹಮದ್, ರಾಮಚಂದ್ರ, ಗೀತಮ್ಮ, ಸಂತೋಷ್, ಪರ್ಸಪ್ಪ, ನಾಮನಿರ್ದೇಶಕರಾದ ಶಿವಣ್ಣ, ರಮೇಶ್, ಪರ್ಸಪ್ಪ, ಇನ್ನು ಮುಂತಾದ ಪೌರ ನೌಕರರು ಉಪಸ್ಥಿತರಿದ್ದರು. ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಉದ್ದೇಶಿಸಿ ಪೌರ ನೌಕರ ಸಂಘದ ಜಗಳೂರು ಶಾಖೆಯ ಅಧ್ಯಕ್ಷರಾದ ಚಿನ್ನಪ್ಪರವರು ನಮ್ಮ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು.
ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ. ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು ಈಡೇರುವವರೆಗೂ, ಈಡೇರುವವರೆಗೂ.
ನಮ್ಮ ಸಾಕಷ್ಟು ಮುಷ್ಕರ ಮಾಡ್ಕೊಂತ ಬಂದ್ವಿ ಸರ್. ಹಾಗೂ ಕಪ್ಪು ಬಟ್ಟೆ ಧರಿಸಿ 45 ದಿನಗಳ ಕಾಲ ಶಾಂತಿ ರೀತಿ ಮುಷ್ಕರ ಮಾಡ್ಕೊಂಡು ಬಂದ್ವಿ. ಸರ್ಕಾರ ಯಾವುದೇ ನಮ್ಮನ್ನು ಗಮನ ಹರಿಸಲಿಲ್ಲ. ಅದಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಪಟ್ಟಣ ಪಂಚಾಯತ್ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ಮಹಾನಗರ ಪಾಲಿಕೆ ಆಗಿರ್ಬೋದು, ಪ್ರತಿಯೊಬ್ಬರು ಪೌರ ಕಾರ್ಮಿಕರು ಅವ್ರವ್ರ ಜಿಲ್ಲೆಗೆ, ಅವ್ರವ್ರ ತಾಲೂಕು ಮಟ್ಟದಲ್ಲಿ ಸ್ಟ್ರೈಕ್ ಹಮ್ಮಿಕೊಂಡಾರೆ ಸರ್. ನಮ್ಮ ಬೇಡಿಕೆಗಳು ಏನಂದರೆ, ಕೆಲವಾರು ಬೇಡಿಕೆಗಳು ಭಾಳಷ್ಟು ಅದಾವೆ ಸರ್. ಜ್ಯೋತಿ ಸಂಜೀವಿನಿ ಆಗಿರ್ಬೋದು ಮತ್ತು ದಿನಗೂಲಿ ನೌಕರರು ಪರ್ಮನೆಂಟ್ ಮಾಡಿರ್ಬೋದು ಹಾಗೂ ಹೊರಗುತ್ತಿ ನೌಕರನ್ನ ನೇರ ನೇಮಕಾತಿ ಮಾಡೋ ಬಗ್ಗೆ ಮತ್ತು ಹಾಗೂ ಹಲವಾರು ಬೇಡಿಕೆಗಳು ನಮ್ಮ ಹತ್ರ ಅದಾವೆ ಸರ್. ಯಾಕೆ ಅದೊಂದು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ವಿ, ಆದರೂ ಕಣ್ಣು ತೆಗೆದಿಲ್ಲ ಸರ್ಕಾರ. ಆದಷ್ಟು ನಮಗೆಲ್ಲ ಸರ್ಕಾರ ಮಾಡಿಕೊಡ್ಬೇಕಂತ ಕೇಳಿದ್ವಿ. ಹಾಗೂ ವರ್ಗ ಒಂದ್ರಾಗ ಈ ಪೌರ ಕಾರ್ಮಿಕರಿಗೆ ಆಗಲಿ, ಹೊರಗುತ್ತಿ ನೌಕರಿಗೆ ಸರ್ಕಾರದಿಂದ ನೇರ ಪಾವತಿ, ಹಣ ಪಾವತಿ ಬಗ್ಗೆ ಅದ್ರ ಬಗ್ಗೆನೂ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ವಿ. ಅದು ಸರ್ಕಾರ ಯಾವುದೇ ಗಮನ ಹರಿಸಿಲ್ಲ. ಈ ಕುಂದುಕೊರತೆ ಭಾಳ ಸಮಸ್ಯೆಗಳದಾವೆ. ಪೌರ ಕಾರ್ಮಿಕರ ಬಗ್ಗೆ ಸರ್ಕಾರ ಎಚ್ಚೆತ್ತು ಇದನ್ನು ಮಾಡಬೇಕಂತ ತನ್ನಲ್ಲಿ ಕೇಳಿಕೊಳ್ಳುತ್ತೇನೆ ಸರ್.
ಯಾವ ಬೇಡಿಕೆಗಳು ಈಡೇರಿ?
ಇರಲ್ಲ, ಚರಂಡಿ ಇರಲ್ಲ, ಯಾವುದು ಕೆಲಸಕ್ಕೆ ಯಾರು ಹೋಗಲ್ಲ ಸರ್.
ಕುಡಿಯೋ ನೀರು, ವಿದ್ಯುತ್ ದೀಪ ಬಿಟ್ಟರೆ ಉಳಿದದ್ದೆಲ್ಲ ಸ್ಥಗಿತ.
ಕುಡಿಯೋ ನೀರು ಯಾವ ಸಾರ್ವಜನಿಕ ತೊಂದರೆ ಇಲ್ಲ ಸರ್. ಕುಡಿಯೋ ನೀರಿನ ವ್ಯವಸ್ಥೆ ಐತೆ, ಬೀದಿ ದೀಪನ ವ್ಯವಸ್ಥೆ ಐತೆ ಸರ್, ಅದಕ್ಕೂ ತೊಂದರೆ ಇಲ್ಲ. ಸ್ವಚ್ಛತೆ ಮಾತ್ರ ಇಲ್ಲ ಸರ್.
ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ.